ಇನ್ನು ಹತ್ತು ವರ್ಷದ ನಂತರ ಇವನು ಆ ಕೋರ್ಸ್ ಮಾಡಿದಾಗ ಆಗುವಂಥ ಖರ್ಚೆಷ್ಟು, ಅದಕ್ಕೆ ಎಷ್ಟು ಹಣ ಬೇಕು, ಇವತ್ತು ಎಷ್ಟು ಹಣ ಆಗ್ತಾ ಇದೆ, ನಾವು ನಮ್ಮ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಬೇಕು. ನನ್ನ ಮಗನ್ನ ಅಥವಾ ನನ್ನ ಮಗಳನ್ನ ಓದಿಸ್ಲಿಕ್ಕಾಗತ್ತೆ. ಶಿಕ್ಷಣ ಅನ್ನುವಂಥದ್ದು ಬಡ ಕುಟುಂಬಗಳಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಬಹಳ ದೊಡ್ಡ ಕನಸಾಗಿ ಉಳಿದು ಬಿಡುತ್ತೆ.
ನಮಸ್ಕಾರ, ಮನಿ ನೈನ್ ಕನ್ನಡದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲನಗೌಡ ಮಾಲಿ ಪಾಟೀಲ್. ವೀಕ್ಷಕರೇ, ಬಹಳ ವಿಶೇಷವಾಗಿ ರಜಾ ದಿನಗಳನ್ನು ಕಳೆದು ಹೊಸ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಪಾಲಕರು, ಪೋಷಕರು ತಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಹಣಕಾಸು ಹಿನ್ನೆಲೆಯಲ್ಲಿ ಯಾವ ಕೋರ್ಸ್ಗೆ ಸೇರಬೇಕು, ಎಷ್ಟು ಖರ್ಚಾಗುತ್ತೆ, ಮಕ್ಕಳ ಭವಿಷ್ಯ ಹೇಗಿರಬೇಕು ಅಂತಕ್ಕಂಥ ಸಾಕಷ್ಟು ಯೋಚನೆಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಈ ದಿಸೆಯಲ್ಲಿ ಮನಿ ನೈನ್ ಕನ್ನಡ ವಿಶೇಷವಾದಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ನಿಮ್ಮ ಮಕ್ಕಳು ಯಾವ ಶಿಕ್ಷಣಕ್ಕೆ ಸೇರಿದರೆ, ಯಾವ ಕೋರ್ಸ್ಗೆ ಸೇರಿದರೆ, ಯಾವ ರೀತಿಯ ಕಾಲೇಜ್ಗೆ ಸೇರಿದರೆ ಎಷ್ಟು ಖರ್ಚಾಗಬಹುದು, ನೀವು ಅದಕ್ಕೆ ಹೇಗೆ ಹಣಕಾಸಿನ ಹೊಂದಾಣಿಕೆಯನ್ನು ಮಾಡಿಕೊಳ್ಳಬಹುದು ಎಂಬಂತಹ ಹತ್ತಾರು ವಿಚಾರಗಳನ್ನು, ಯೋಚನೆಗಳನ್ನು ಇವತ್ತು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ವಿಶೇಷ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಡಾಕ್ಟರ್ S R Keshav ಅವರು ನಮ್ಮ ಜೊತೆಗೆ ನಿಮಗೆ ವಿಶೇಷವಾದಂಥ ಸಲಹೆ ಸೂಚನೆಗಳನ್ನು ನೀಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಅವರ ಒಂದಷ್ಟು ವಿಚಾರಧಾರೆಗಳನ್ನು ಕೇಳ್ತಕ್ಕಂಥ ಪ್ರಯತ್ನವನ್ನು ನಾವೀಗ ಮಾಡ್ತಾ ಹೋಗೋಣ. ಇದು ಖಂಡಿತವಾಗಿಯೂ ಕೂಡ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ, ಕೋರ್ಸುಗಳಿಗೆ ಮತ್ತು ವಿಶೇಷವಾಗಿ ಹಣಕಾಸು ದೃಷ್ಟಿಕೋನಕ್ಕೆ ನಿಮಗೆ ಸಹಾಯಕ ಆಗಬಹುದು ಅಂತಕ್ಕಂಥ ಭಾವನೆಯೊಂದಿಗೆ ಈ ಕಾರ್ಯಕ್ರಮದಲ್ಲಿ ನಾವೀಗ ಅಡಿ ಇಡೋಣ. ಬನ್ನಿ, ಹಾಗಾದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪಾಲ್ಗೊಳ್ತಕ್ಕಂಥ ಅತಿಥಿಗಳಾದ ಡಾಕ್ಟರ್ S R Keshava ಅವರು ಅರ್ಥಶಾಸ್ತ್ರ ವಿಭಾಗದಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತಿನ ಎಲ್ಲ ಹಣಕಾಸು ವಿಚಾರಗಳಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿರ್ತಕ್ಕಂಥ ವಿಚಾರಧಾರೆಗಳನ್ನು ಸಮಾಜದಲ್ಲಿ ಮಂಡಿಸ್ತಾ ಬಂದಿರತಕ್ಕಂಥವ್ರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಂಡು ಅವರ ವಿಚಾರಗಳನ್ನು ನಿಮ್ಮ ಮಕ್ಕಳಿಗೆ ಅನುಗುಣವಾಗಿ ಯಾವ ರೀತಿಯಾಗಿ ನಾವು ಅಡಪ್ಟ್ ಮಾಡಿಕೊಳ್ಳಬಹುದು ಅನ್ನುವಂಥ ಪ್ರಯತ್ನವನ್ನು ಈ ಕಾರ್ಯಕ್ರಮದಲ್ಲಿ ಮಾಡೋಣ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಸರ್, ಆರಂಭದಲ್ಲಿ ಮೊದಲಿಗೆ ಇವತ್ತಿನ ಹಣಕಾಸು ದೃಷ್ಟಿಕೋನ, ಶೈಕ್ಷಣಿಕ ದೃಷ್ಟಿಕೋನ ಇದೆರಡೂ ಕೂಡ ನಮಗೀಗ ಹೊಸತು ಅನಿಸ್ತಾ ಇದೆ. ಯಾಕಂದರೆ ಮೊದಲು ಶಿಕ್ಷಣ ಅಂದರೆ ಇದನ್ನು ಹಣಕಾಸು ಯೋಜನೆ ಅಥವಾ ಹಣಕಾಸು ಹಿನ್ನೆಲೆಯಲ್ಲಿ ಯೋಚನೆ ಮಾಡ್ತಕ್ಕಂಥ ಪ್ರಯತ್ನವನ್ನೇ ಯಾರು ಕೂಡ ಮಾಡ್ತಿರ್ಲಿಲ್ಲ. ಮಕ್ಕಳು ಆರಂಭದಲ್ಲಿ ಶಾಲೆಗೆ ಹೋಗ್ತಾರೆ, ಅದು ಗ್ರಾಮೀಣ ಶಾಲೆ ಆಗಿರ್ಬೋದು, ಸರ್ಕಾರಿ ಶಾಲೆ ಆಗಿರ್ಬೋದು, ಅಲ್ಲಿಂದ ಅಲ್ಪ ಸ್ವಲ್ಪ ಖರ್ಚು ಬರುತ್ತೆ ಅಂತಕ್ಕಂಥದ್ದು ಅಷ್ಟೇ ಇತ್ತು. ಆದರೆ ಇವತ್ತು ಈ ಸಾಂಪ್ರದಾಯಿಕ ಮನಸ್ಥಿತಿಯಿಂದ ನಾವೆಲ್ಲೋ ಹೊರಗಡೆ ಬರ್ತಾ ಇದ್ದೀವಿ. ವಿಶೇಷವಾಗಿ ಶೈಕ್ಷಣಿಕವಾಗಿಯೇ ಇವತ್ತು ಒಂದು ದೃಷ್ಟಿಕೋನವನ್ನು ಬಳಸ್ಕೊಳ್ಬೇಕಾದ ಅಗತ್ಯತೆ ಬೀಳುವಂತಹ ಪರಿಸ್ಥಿತಿ ಇದೆಯಾ? ಈ ವ್ಯತ್ಯಾಸವನ್ನು ಹೇಗೆ ಗಮನಿಸ್ತಾ ಇದ್ದೀರಿ ನೀವು ಸಮಾಜದಲ್ಲಿ ಸದ್ಯ?
ಮುಂಚೆ ಎಲ್ಲ ಸರ್ಕಾರದ ದೃಷ್ಟಿಯಲ್ಲೂ ಕೂಡ ಎಜುಕೇಷನ್ ಅಂದರೆ ಎಲ್ರಿಗೂ ಅಕ್ಸೆಸ್ ಆಗಬೇಕು, ಅಫೋರ್ಡ್ ಆಗಬೇಕು, ಎಲ್ರಿಗೂ ಅವೈಲಬಲ್ ಆಗಿರಬೇಕು ಅಂತ. ಆದರೆ ನೋಡಿ, ಜಾಗತಿಕ ಪ್ರಭಾವ ನಮ್ಮ ಮೇಲೆ ಎಷ್ಟು ಬೀರ್ತಿದೆ ಅಂತಂದರೆ, ಈಗ ಈವನ್ ನೀವು ಗಾ ಏಸರ್ ರಿಪೋರ್ಟ್ ತೊಗೊಂಡ್ರೆ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಪ್ರೈವೇಟ್ ಟ್ಯೂಷನ್ಸ್ಗೆ ಹೋಗುವಂಥ ಸಂಖ್ಯೆ ಹೆಚ್ಚಾಗಿದೆ. ಹಾಗೆಯೇ ನೀವು ಭಾರತದಲ್ಲಿ ಬಹುಶಃ ನೀವು ಕಿಂಡರ್ ಗಾರ್ಡನ್ಗೆ ಹೋಗೋದಕ್ಕೆ ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ಸೀಟ್ ಸಿಗದೇ ಇರುವಂತಹ ಉದಾಹರಣೆಗಳನ್ನು ಹಿಂದೆಂದೂ ನೋಡಿರಲಿಲ್ಲ. ಆದರೆ ಇವತ್ತು ಹದಿನೈದು ಲಕ್ಷ ಕೊಟ್ಟು ವೇಟಿಂಗ್ ಲಿಸ್ಟಲ್ಲಿ ಇದ್ದು ನಾನಾ ಪಾಡುಗಳನ್ನು ಪಟ್ಟು ಎಲ್ ಕೆ ಜಿಗೆ ಸೀಟ್ ತಗೊಳ್ಳುವಂಥ ಸ್ಥಿತಿ ಕೂಡ ಭಾರತದಲ್ಲಿ ಇರುವಂಥ ಅನೇಕ ಉದಾಹರಣೆಗಳನ್ನ ನಾನು ನಿಮ್ಗೆ ಕೊಡಬಲ್ಲೆ. ಹಾಗೆಯೇ ಹಿಂದೆ ನಮಗೇನಾಗ್ತಾ ಇತ್ತು, ಬರೀ ಮಕ್ಕಳಂದರೆ ನಮ್ಮ ಮಗ ಡಾಕ್ಟರ್ ಆಗಬೇಕು, ನಮ್ಮ ಮಗ ಇಂಜಿನಿಯರಿಂಗ್ ಆಗಬೇಕು, ಇಂಥದ್ದೇ ಒಂದು ಕನಸು ಕಾಣ್ತಿದ್ರು. ಆದರೆ ಇವತ್ತು ಎ ಟು ಝೆಡ್ ಕೋರ್ಸ್ ಅಂತೀನಿ ನಾನು. ಅಂದರೆ ನೀವು ಯಾವುದೇ ಕೋರ್ಸ್ ನೀವು ಯೋಚನೆ ಮಾಡಿ ಆ ಕೋರ್ಸ್ ಇವತ್ತಿದೆ, ನೀವು ಆ ಕೋರ್ಸಲ್ಲಿ ಹೋಗ್ಬೋದು. ಆದರೆ ಮುಖ್ಯವಾಗಿ ನಾನು ಆರಂಭದಲ್ಲಿ ಹೇಳ್ದಂಗೆ ವೆದರ್ ಇದು ನನಗೆ ಅಫೋರ್ಡ್ ಮಾಡೋಕ್ಕಾಗತ್ತಾ, ನನ್ನ ಮಗನ್ನ ನನ್ನ ಮಗಳನ್ನ ಓದಿಸ್ಲಿಕ್ಕಾಗತ್ತಾ, ಈ ಥರದ ಒಂದು ಧೋರಣೆ ಈಗ ಶುರುವಾಗಿದೆ. ಈಗ ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ಗೆ ಯಾಕೆ ಹೆಚ್ಚು ಗಮನ ಕೊಡ್ತಿದ್ದಾರೆ ಅಂದರೆ, ಶಿಕ್ಷಣ ಇವತ್ತು ಸರ್ವಿಸ್ ಸೆಕ್ಟರಲ್ಲಿ ಇದ್ರೂ ಸಹ ಅದು ಸರ್ವಿಸ್ ಆಗಿ ಉಳಿದಿಲ್ಲ. ಇದು ಒಂದು ರೀತಿಯ ವ್ಯಾಪಾರಿ ಮನೋಭಾವದಲ್ಲಿನೇ ಮುಂದುವರಿತಾ ಇದೆ. ನಾವು ನಿಮಗೆ ಅತ್ಯಂತ ಉತ್ಕೃಷ್ಟ ದರ್ಜೆಯ ಶಿಕ್ಷಣ ಕೊಡ್ತೀವಿ ಅಂದರೆ ನೀವು ಅದಕ್ಕೆ ಬೇಕಾಗುವ ಹಣವನ್ನು ನೀವು ನಮ್ಗೆ ಕೊಡಬೇಕು ಅಂಥೇಳಿ. ಈಗ ಅಲ್ಲಿ ಮೊದಲೆಲ್ಲ ನಾವು ಎಂಟರ್ಪ್ರಿನರ್ ಅಂತಿದ್ವಿ, ಈಗ ಎಜುಪ್ರಿನರ್ ಅಂತಾರೆ. ಅಂದರೆ ನಾವು ಸಂಸ್ಥೆಗಳನ್ನು ನಡೆಸ್ತಿದ್ದೀವಿ ಅಂದರೆ ನಾವು ಎಜುಕೇಷನನ್ನು ನಡೆಸುವಂತಹ ಎಂಟರ್ಪ್ರಿನರ್ ಇವರು. ಅಂದರೆ ಎಂಟರ್ಪ್ರಿನರ್ ಉದ್ದೇಶವೂ ಇದೇ ಆಗಿತ್ತು, ಈಗ ಇವ್ರ ಉದ್ದೇಶಗಳು ಇವೇ ಆಗಿದೆ. ಹಾಗಾಗಿ ಏನಾಗುತ್ತೆ, ಪ್ರತಿ ಇದಕ್ಕೂ ಒಂದು ಬೆಲೆ ಅಂತಿದೆ. ಈಗ ಅದಕ್ಕೇ ಸ್ಟಾರ್ಟಿಂಗಲ್ಲಿ ನಾನು ಅಫೋರ್ಡಬಲ್, ಅಕ್ಸೆಸಬಲ್, ಅವೈಲೇಬಲ್ ಅನ್ನಲ್ಲ, ನನಗೆ ಅಫೋರ್ಡ್ ಆಗುತ್ತಾ, ನನಗೆ ಅವೈಲೇಬಲ್ ಇದೆಯಾ, ನನಗೆ ಅಕ್ಸೆಸಬಲ್ ಇದೆಯಾ ಅಂತ ಪ್ರತಿ ಕುಟುಂಬವೂ ಕೇಳ್ಕೋಬೇಕಾಗತ್ತೆ. ಹಾಗೆ ಕೇಳಿಕೊಂಡು ಪ್ಲ್ಯಾನ್ ಮಾಡದೇ ಇದ್ದರೆ ಬಹುಶಃ ಮುಂದಿನ ದಿನಗಳಲ್ಲಿ ಶಿಕ್ಷಣ ಅನ್ನುವಂಥದ್ದು ಬಡ ಕುಟುಂಬಗಳಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಬಹಳ ದೊಡ್ಡ ಕನಸಾಗಿ ಉಳಿದು ಬಿಡುತ್ತೆ. ಆದರೆ ಇವಾಗೇನಂತಂದರೆ ಅನೇಕ ಟೂಲ್ಸ್ ಇದೆ. ಈಗ ನಿಮ್ಮ ಚಾನಲಲ್ಲೂ ನೀವು ಅನೇಕ ಮಾರ್ಗದರ್ಶನವನ್ನು ಕೊಡ್ತಿರೋದ್ರಿಂದ ಅದನ್ನು ಫಾಲೋ ಮಾಡಿದ್ರೆ ಒಂದಷ್ಟು ಯಾವ ರೀತಿಯಲ್ಲಿ ನಾವು ಇವತ್ತು ಉಳಿತಾಯ ಮಾಡಿದ್ರೆ ನಾಳೆ ನನ್ನ ಮಗುಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನು ಈಗಲಿಂದಲೇ ಅವರು ಪೂರ್ವ ತಯಾರಿ ಮಾಡಿಕೊಂಡ್ರೆ ಖಂಡಿತ ಯಾವುದೂ ಇಂಪಾಸಿಬಲ್ ಅಲ್ಲ. ನಾವು ಹೇಳ್ತಿರ್ತೀವಲ್ಲ, ಮನಸ್ಸು ಮಾಡಿದ್ರೆ, ಕುಟುಂಬ ಮನಸ್ಸು ಮಾಡಿದ್ರೆ, ತಂದೆ ತಾಯಿ ಮನಸ್ಸು ಮಾಡಿದ್ರೆ ಆ ವಿದ್ಯಾರ್ಥಿಯನ್ನ, ಆ ಮಗನನ್ನ, ಮಗಳನ್ನ ಖಂಡಿತವಾಗಿಯೂ ಅಲ್ಲಿ ಸೇರಿಸ್ಬೋದು. ಆದರೆ ಅದಕ್ಕೆ ಬೇಕಾದಂಥ ತಯಾರಿಯನ್ನು ಅವ್ರು ಮಾಡ್ಕೋಬೇಕು.
ಓಕೆ, ಹಾಗೆಯೇ ಈಗ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ಅದರಲ್ಲೂ ಕೂಡ ಹಣಕಾಸಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ಪಾಲಕರ ಮನಸ್ಥಿತಿ ಇವತ್ತು ಹೇಗಿದೆ? ಮೊದಲಿಗೆ ಹೀಗೆ ಗಮನಿಸ್ತಾ ಹೋದರೆ ಪಾಲಕರಲ್ಲೂ ಕೂಡ ಯಾವ ರೀತಿಯ ವ್ಯತ್ಯಾಸಗಳನ್ನು ನಾವು ನೋಡಬಹುದು? ಎಷ್ಟೋ ವರ್ಗದಲ್ಲಿ ಇವತ್ತು ಕುಟುಂಬಗಳಲ್ಲಿ ಆ ಗ್ರಾಮೀಣ ಭಾಗದಿಂದ ಶಿಕ್ಷಣಕ್ಕಾಗಿಯೇ ನಗರ ಭಾಗಕ್ಕೆ ಕೆಲಸಕ್ಕೆ ಅಂತ ವಲಸೆ ಬರೋದು, ಇಲ್ಲಿ ಸ್ಕೂಲ್ಗೆ ಹಾಕ್ತಕ್ಕಂಥದ್ದನ್ನು ಕಾಣ್ತಾ ಇದ್ವಿ. ನಗರ ಪ್ರದೇಶಗಳಲ್ಲಿರ್ತಕ್ಕಂಥವ್ರು ಕಾಸ್ಟ್ಲಿ ಎಜುಕೇಷನ್ ಆಗ್ತಾ ಇದೆ ಅಂತ ಗ್ರಾಮೀಣ ಭಾಗಕ್ಕೆ ಹೋಗೋದನ್ನು ಕೂಡ ನೋಡ್ತಾ ಇದ್ವಿ. ಈ ವಹಿವಾಟು ಈ ಪಾಲಕರ ದೃಷ್ಟಿಕೋನ ಹೇಗಿದೆ ಸರ್ ಇವತ್ತು?
ಏನಾಗಿದೆ, ಒಂದು ತಮ್ಮ ಮಕ್ಕಳು ನಾವು ಪಟ್ಟ ಕಷ್ಟವನ್ನು ನಮ್ಮ ಮಕ್ಕಳು ಪಡಬಾರ್ದು, ಅವ್ರಿಗೆ ಇನ್ನೂ ಹೆಚ್ಚಿನ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬ ಪೇರೆಂಟ್ಸ್ಗೂ ಇದೆ. ಅದರಲ್ಲಿ ಎಸ್ಪೆಷಲಿ ಬಡ ಕುಟುಂಬದಿಂದ ಮಧ್ಯಮ ಕುಟುಂಬದ ವರ್ಗದ ಜನರಿಗೆ ಇದು ತುಂಬ ಹೆಚ್ಚು. ನಾವು ನಮ್ಮ ಮಕ್ಕಳ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ. ಮೊದಲೆಲ್ಲ ನಾವು ಮನೆ ಮಾಡಬೇಕು, ನಾವು ಸೈಟ್ ತೊಗೋಬೇಕು, ಈ ಥರದ್ದೊಂದು ಯೋಚನೆ, ಬಂಗಾರ ತೊಗೋಬೇಕು, ನನ್ನ ಮಗಳ ಮದುವೆ ಮಾಡೋಕ್ಕೆ ಇಷ್ಟು ಬಂಗ ಇಷ್ಟು ದುಡ್ಡನ್ನು ಕೂಡಿ ಇಡಬೇಕು ಅಂತ. ಈಗ ಆ ಥರ ಯೋಚನೆ ಮಾಡೋರ ಸಂಖ್ಯೆ ಕಡಿಮೆ ಆಗಿದೆ. ಈಗ ಏನು ಕುಟುಂಬಗಳು ಯೋಚನೆ ಮಾಡ್ತಾ ಇದೆ ಅಂತಂದರೆ, ನಾನು ನನ್ನ ಮಗನ ಮೇಲೆ ಯಾವ ರೀತಿಯಲ್ಲಿ ಇನ್ವೆಸ್ಟ್ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಅಂದರೆ ನಾವು ಇಲ್ಲಿ ಹ್ಯೂಮನ್ ಕ್ಯಾಪಿಟಲ್, ನನ್ನ ಮಗ ಅಥವಾ ಮಗಳನ್ನು ಹ್ಯೂಮನ್ ಕ್ಯಾಪಿಟಲ್ ಆಗಿ ಪರಿವರ್ತಿಸೋದು ಹೇಗೆ? ಈ ಕ್ಯಾಪಿಟಲನ್ನು ಪರಿವರ್ತಿಸಬೇಕು ಅಂದರೆ ನಾನು ಇವತ್ತು ಅವನ ಮೇಲೆ ಖರ್ಚು ಮಾಡಬೇಕು. ಖರ್ಚು ಮಾಡಬೇಕು ಅಂದರೆ ಅದು ಖರ್ಚಲ್ಲೇ ಹೂಟೆ ಅನ್ನುವಂಥದ್ದು, ಇನ್ವೆಸ್ಟ್ಮೆಂಟ್ ಅನ್ನುವಂಥದ್ದು. ಅದು ಪ್ರತಿ ಕುಟುಂಬಕ್ಕೆ ಬಂದಿದೆ. ಹಾಗಾಗಿನೇ ನಾನು ಹೇಳ್ತಿರೋದು, ಈವನ್ ಅವರು L K G U K ಜಿಯನ್ನು ಓದುವಾಗಲೇ ಆ ಮಗುಗೆ ಒಂದು ಇದಕ್ಕೋಗಿ ನೀನು ಟ್ಯೂಷನ್ಗೆ ಹೋಗು, ಪ್ರೈವೇಟ್ ಟ್ಯೂಷನ್ಗೆ ಹೋಗು, ಅಲ್ಲಿ ಬೇಕಿರಲ್ಲ, ಆದರೆ ಅವರ ಕಾಳಜಿ ಅಲ್ಲಿಂದ ಶುರು ಆಗುತ್ತೆ. ಇಲ್ಲ, ನಾನು ಇವನಿಗೆ ಇವಾಗಿಂದನೇ ಸೇರಿಸ್ಬೇಕು ಅಂತ. ಇದು ನೋಡಿ, ಇದನ್ನು ಯಾವ ರೀತಿ ಈವನ್ ನಮ್ಮ ಮಾರುಕಟ್ಟೆ ಯಾವ ರೀತಿ ಬಳಸ್ಕೊಳ್ತಾ ಇದೆ ಅಂತ ನಿಮ್ಗೆ ಹೇಳ್ತೀನಿ. ಈಗ ಮೊದಲೆಲ್ಲ ನೀವು ನೀಟ್ ಪರೀಕ್ಷೆಗೆ ಅಥವಾ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಂದರೆ ಇವ್ರಿಗೆ ಒಂದೊಂದು ಎಕ್ಸಾಮ್ಸ್ ಇರ್ತಾಯಿತ್ತು. ನೀಟೆಲ್ಲ ಇತ್ತೀಚೆಗೆ ಬಂದದ್ದೇ ಅಂತಂದ್ರೂ ಅವಾಗ್ಲೂ ಏನು ಇವ್ರಿಗೆ ತಯಾರಿ ಶುರು ಆಗ್ತಾ ಇದ್ದಿದ್ದು ಅವರು ಪಿ ಯು ಸಿಗೆ ಬಂದ ನಂತರ ಅಥವಾ ಲೆವೆಂತ್ ಸ್ಟ್ಯಾಂಡರ್ಡ್ಗೆ ಸೇರಿದ ನಂತರ ಅವ್ರಿಗೊಂದು ತಯಾರಿ ಅಂತ ಮಾಡೋರು. ಇಲ್ಲಪ್ಪ, ನೀನು ನಿಮ್ಮ ಸ್ಕೂಲಲ್ಲಿ ಇದನ್ನು ಓದ್ಕೋ, ಇದನ್ನು ಓದ್ಕೋ, ಒಂದು ಟ್ಯೂಷನ್ ಅಂತ ಇರೋದು. ಹೆಚ್ಚಂದರೆ ಅದಕ್ಕಿಂತ ಹೆಚ್ಚಿಂದೇನೋ ಕಾಣಿಸ್ತಿರ್ಲಿಲ್ಲ. ಆದರೆ ಈಗ ನೀವು ಇಂಥ ಜೆ ಇ ಎಗೆ ತಯಾರಾಗಬೇಕು ಇಲ್ಲ ನೀಟಿಗೆ ತಯಾರಾಗಬೇಕು ಅಂದರೆ ಈ ದಿನಗಳಲ್ಲಿ ಇದು ತಯಾರಿ ಸ್ಟಾರ್ಟ್ ಆಗೋದು ಆರನೇ ಕ್ಲಾಸಲ್ಲೇ ತಯಾರಿ ಸ್ಟಾರ್ಟ್ ಆಗುತ್ತೆ. ಆರನೇ ಕ್ಲಾಸಲ್ಲೇ ಇಂಟಿಗ್ರೇಟೆಡ್ ಅಂತ ಸುಮಾರು ಸ್ಕೂಲ್ಗಳು, ಕಾಲೇಜ್ಗಳು ಓಪನ್ ಆಗಿದೆ. ಈ ಇಂಟಿಗ್ರೇಟೆಡ್ ಏನು ಮಾಡುತ್ತೆ ನಿಮಗೆ ಅಂತಂದರೆ, ನಿಮಗೆ ಆರನೇ ಕ್ಲಾಸಲ್ಲಿನೇ ಆ ಟೆಕ್ಸ್ಟ್ ಬುಕ್ಗಳ ಜೊತೆಗೆ ಸಿ ಬಿ ಎಸ್ ಸಿನೋ I C S ಸಿನೋ state ಬೋರ್ಡೋ syllabus ಇದೆ. ಆ ಸಿಲೆಬಸ್ಸಿಗೆ ಕಡಿಮೆ ಒತ್ತು ಕೊಟ್ಟು ಈಗಿಂದಲೇ ಅವ್ರಿಗೆ ಜೆ ಇಗೆ ಅಥವಾ ನೀಟ್ಗೆ ತಯಾರಿ ಶುರು ಮಾಡ್ತಾರೆ. ಅದು ಯಾವ ರೀತಿಲಿ ಈಗಂದರೆ ಆರನೇ ಕ್ಲಾಸಲ್ಲೂ ಪ್ರತಿ ವಾರಕ್ಕೆ ಎರಡೆರಡು ಟೆಸ್ಟ್ ಕೊಡ್ತಾರೆ. ಏಳನೇ ಕ್ಲಾ ಅಂದರೆ ಲೆಕ್ಕ ಹಾಕಿ ನೀವು, ಒಂದು ವರ್ಷಕ್ಕೆ ಐವತ್ತೆರಡು ವಾರದಲ್ಲಿ ಒಂದು ನಲವತ್ತೈದು ವಾರ ನಡೆಯುತ್ತೆ ಸ್ಕೂಲ್ ಅಂತಂದರೆ, ಈ ನಲವತ್ತೈದು ವಾರದಲ್ಲಿ ಪ್ರತಿ ವಾರ ಅವನು ಎರಡೆರಡು ಟೆಸ್ಟ್ ಆ ವಿದ್ಯಾರ್ಥಿ ಆಗಲೇ ಅನ್ ಇದು ಮಾಡಿರ್ತಾನೆ, ಫೇಸ್ ಮಾಡಿರ್ತಾನೆ, ಒ ಎಮ್ ಆರ್ ಶೀಟಲ್ಲಿ ಬರ್ದಿರ್ತಾನೆ, ಎಲ್ಲವೂ ಕಲ್ತಿರ್ತಾನೆ. ಹಿಂಗೆ ಅವನು ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸ್ ಹಿಂಗೆ ಶುರು ಆಗಿದ್ರೆ, ಈಗ ಆರನೇ ಕ್ಲಾಸಲ್ಲಿ ಶುರು ಮಾಡಿರೋದ್ರಿಂದ ಒಳ್ಳೇದೇ ಆಯ್ತಲ್ವಾ ಅಂದರೆ ಖಂಡಿತವಾಗಿಯೂ ಖರ್ಚು ಜಾಸ್ತಿ ಆಗಿದೆ ಅನ್ನೋದನ್ನು ಮರ್ತೋಗ್ಬಾರ್ದು ನಾವು. ಆರನೇ ಕ್ಲಾಸಲ್ಲಿ ಇಂಥ ತಯಾರಿ ಮಾ ಹೋಗಬೇಕು ಒಬ್ಬ ವಿದ್ಯಾರ್ಥಿ ಅಂದರೆ, ಕಡೆಯ ಪಕ್ಷ ನಾನು ಮಿನಿಮಮ್ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ವಿದ್ಯಾರ್ಥಿಯ ಮೇಲೆ ಎರಡು ಲಕ್ಷ ರೂಪಾಯಿ ಮಿನಿಮಮ್ ಖರ್ಚು ಮಾಡಬೇಕು ಬರೀ ಫೀಸ್ಗೆ.
ಓಹೋ.
ಇನ್ನು ಅವನ ಟ್ರಾನ್ಸ್ಪೋರ್ಟೇಷನ್ನು, ಆ ಒಂದು ಎಲ್ಲಾದರೂ ಅಲ್ಲಿ ಇರಲಿಲ್ಲ, ನಮ್ಮೂರಲ್ಲಿ ಈ ಥರದೊಂದು ಇಂಟಿಗ್ರೇಟೆಡ್ ಇಲ್ಲ ಅಂತಂದರೆ ಅವನಿಗೆ ಟ್ರಾನ್ಸ್ಪೋರ್ಟೇಷನ್ ಕಳಿಸ್ಬೇಕು, ಇಲ್ಲಾಂದರೆ ಅಲ್ಲಿ ಹಾಸ್ಟೆಲ್ಗೆ ಸೇರಿಸ್ಬೇಕು. ಪ್ರತಿ ಹಾಸ್ಟೆಲ್ನ ಖರ್ಚು ಇವತ್ತು ಜಾಸ್ತಿ ಆಗಿದೆ.
ಓಕೆ.
ಆ ಥರದಲ್ಲಿ ನೀವು ಲೆಕ್ಕ ಹಾಕ್ಕೊಳ್ತಾ ಹೋದರೆ ದುಬಾರಿ ಆಗಿದೆ ಶಿಕ್ಷಣ ಕೂಡ.
ಪ್ಲಾನಿಂಗು ಅದಕ್ಕೆ ಅಗತ್ಯ ಇದೆ ಅನ್ನುವಂಥದ್ದು ಹೇಳೋದು.
ಖಂಡಿತ ಸರ್, ನಾವು ಈ ವಿಚಾರಕ್ಕೆ ಬರೋಣ. ಈಗ ಆರಂಭದಿಂದ ಶುರು ಮಾಡೋಣ ಸರ್. ನೀವು ಆರಂಭದಲ್ಲಿ ಹೇಳಿದ್ರಿ ನರ್ಸರಿ ಇವತ್ತು ಎಲ್ಲಿಂದ ಯಾವ ಹಂತಕ್ಕೆ ಹೋಗಿದೆ, ಹದಿನೈದು ಲಕ್ಷ ಕೊಟ್ಟು ಕಾಯುವಂತಹ ಪರಿಸ್ಥಿತಿ ಇದೆ ಅಂತ. ಸೊ ಈಗ ಒಂದು ಮಗುವಿನ ಆರಂಭಿಕ ಶಿಕ್ಷಣದಿಂದ ಪಾಲಕರು ಪೋಷಕರು ಸಿದ್ಧತೆ, ಅದರಲ್ಲೂ ಕೂಡ ಹಣಕಾಸಿನ ಸಿದ್ಧತೆ ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಇವತ್ತು ಪ್ರೀ ಕೆ ಜಿ ಅಥವಾ ನರ್ಸರಿ ಕ್ಲಾಸ್ಗೆ ಹಾಕಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾಗ ನೀವು ನೋಡಿದಂತೆ ಗಮನಿಸಿದಂತೆ ಸೊಸೈಟಿಲಿ ಪೇ ಪೋಷಕರು ಯಾವ ರೀತಿ ಇವತ್ತು ಪ್ರಯಾಸವನ್ನು ಪಡ್ತಾ ಇದ್ದಾರೆ, ಅದರಲ್ಲೂ ಕೂಡ ಮಧ್ಯಮ ವರ್ಗದವರು ಮತ್ತು ಬಡ ವರ್ಗದವರು, ಕೆಲವರು ಡೈರೆಕ್ಟ್ ಒಂದೇ ಕ್ಲಾಸ್ಗೆ ಗ್ರಾಮೀಣ ಭಾಗದಲ್ಲಿ ಅಥವಾ ನಗರ ಭಾಗಗಳಲ್ಲಿ ಕೂಡ ಕೆಲವರು ಡೈರೆಕ್ಟ್ ಒಂದೇ ಕ್ಲಾಸ್ಗೆ ಆಗ್ತಕ್ಕಂಥದ್ದು ಇದೆ. ಇಂತಹ ಸಂದರ್ಭದಲ್ಲಿ ಆರಂಭ ಆರಂಭಿಕ ಶಿಕ್ಷಣದ ಹಣಕಾಸಿನ ಚಾಲೆಂಜ್ ಹೇಗಿದೆ ನರ್ಸರಿಯಿಂದ ನೋಡೋದಾದರೆ?
ಈಗ ಎಲ್ಲರೂ ಏನಾಗಿದೆ, ಒಂದು ಸ್ಪರ್ಧೆ.
ಓಕೆ.
ಅವ್ರ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರ ಮಕ್ಳು ಇದಾಗಿದ್ರೆ ನಾನು ಇವಾಗಿಂದ ಓದಿಸ್ಬೇಕು.
ಹ್ಞೂ ಹ್ಞೂ
ನಮ್ಮ ರಿಲೇಟಿವ್ ಮಗು, ನನ್ನ ಪಿಯರ್ ಗ್ರೂಪಲ್ಲಿ, ನನ್ನ ಆಫೀಸಲ್ಲಿ ಯಾರೋ ಓದ್ತಿದ್ದಾರೆ, ನಾನು ಓದಿಸ್ಬೇಕು ಅನ್ನುವಂಥದ್ದು.
ಓಕೆ
ಆದರೆ ಇಲ್ಲಿ ಏನು ಅಂತಂದರೆ, ಒಂದು ರೀತಿಯಲ್ಲಿ ಇದು ಸ್ಪರ್ಧೆಯಿಂದ ನಾವು ಮಕ್ಕಳ ವಿಕಸನಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಾನು ಹೇಳೋದು, ನೀವು ಆರಂಭದ ಐದಾರು ವರ್ಷ ಮಕ್ಕಳ ಬೆಳವಣಿಗೆಗೆ, ಅವರ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಅವ್ರಿಗೆ ಫೌಂಡೇಶನ್ ಏನು ಕೊಡಬೇಕು ಅಷ್ಟು ಕೊಟ್ಟರೆ ಸಾಕು.
ಓಕೆ
ಆಗಲೇ ನಾವು ಎಲ್ಲವನ್ನ ತುಂಬಿ ಆ ಟ್ಯೂಷನ್ ಈ ಟ್ಯೂಷನ್ ಅಂತ ಸೇರಿಸಿ ಅವ್ರಿಗೆ ಮಾಡುವಂಥದ್ದು ಸರಿಯಲ್ಲ.
ಓಕೆ
ಆದರೆ ಒಂದು ಯಾವ ಸ್ಟೇಜಲ್ಲಿ ನೀವು ನಿಮ್ಮ ಮಗುವಿನ ಇಂಥದೇ ಅವನಿಗೆ ಕೋರ್ಸ್ಗೆ ಹೋಗಬೇಕು ಅಂತ ನಾನು ತೀರ್ಮಾನ ಮಾಡ್ತೀನ, ಅಥವಾ ವಿದ್ಯಾರ್ಥಿ ಅಥವಾ ಅವರ ಮಗು ತೀರ್ಮಾನ ಮಾಡುತ್ತಾ, ಅಥವಾ ಈಗ ಆಯಿತು ನಾನು ಒಂದನೇ ಕ್ಲಾಸಲ್ಲಿ ಈ ಮಗು ಇದಾಗಬೇಕು ಅಂತ ಪ್ರಯತ್ನ ಪಡ್ತಿದ್ದೀನಿ ಅಂತ ಇಟ್ಕೊಳ್ಳೋಣ.
ಓಕೆ
ಒಂದು ಬಡ ವರ್ಗದ ಕುಟುಂಬ ಯೋಚನೆ ಮಾಡುತ್ತೆ, ಇಲ್ಲ ನನ್ನ ಮಗ ಒಂದು ದೊಡ್ಡ ಆಫೀಸರ್ ಆಗಲಿ ಅಂತ ಯೋಚನೆ ಮಾಡುತ್ತೆ. ಆವಾಗ ಅವರು ಈ ಮಗುವಲ್ಲಿ ಆ ಒಂದು ಗುಣಲಕ್ಷಣಗಳು ಕಾಣಿಸ್ತಾ ಇದೆಯಾ ಅಂಥದ್ದೊಂದು ಯೋಚನೆ ಮಾಡಬೇಕು ನಾವು. ಅವರಲ್ಲಿ ಸ್ವಾಟ್ ಅನಾಲಿಸಿಸ್ ಮಾಡಬೇಕು ನಾವು. ಈಗ ನೋಡಿ, ಫಸ್ಟ್ ನೀವು ಒಂದು ಐದು ಐದು ವರ್ಷದಿಂದ ಹತ್ತು ವರ್ಷದ ಒಳಗಡೆ ಒಂದು ಮಗುಗೆ ಆ ಮಗುವಿನ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಅದಕ್ಕೆ ಯಾವ ರೀತಿಯ ಅವಕಾಶ ಕೊಟ್ಟರೆ ಇನ್ನೂ ಬೆಳವಣಿಗೆ ಆಗತ್ತೆ ಅನ್ನುವಂಥದ್ದನ್ನು ನೀವು ಗುರುತಿಸಿದ್ರೆ, ಬಡ ಕುಟುಂಬ ಆಗಲಿ ಮಧ್ಯಮ ಕುಟುಂಬದ ಮಕ್ಕಳಲ್ಲಿ ಇವುಗಳನ್ನ ನೀವು ಗುರುತಿಸಿ ಪಟ್ಟಿ ಮಾಡಿ, ಆ ಪಟ್ಟಿ ಮಾಡಿ ನಾವು ಇವ್ರನ್ನ ಯಾವ ದಿಕ್ಕಿಗೆ ಹೋದರೆ ಇವನ ಆಸಕ್ತಿಯನ್ನು ಬೆಳೆಸ್ಕೋಬೋದು ಅನ್ನುವಂಥದ್ದಾಗುತ್ತೆ. ಅದಕ್ಕೆ ಎಷ್ಟು ಹಣ ಬೇಕು, ಇವತ್ತು ಎಷ್ಟು ಹಣ ಆಗ್ತಾ ಇದೆ, ಮುಂದೆ ಎಷ್ಟು ಹಣ ಬೇಕು, ಅದಕ್ಕೆ ನಾನು ನಿಮಗೊಂದು ಆಮೇಲೆ ಫಾರ್ಮುಲಾ ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ.
ಖಂಡಿತ.
ಸೊ ಅದರ ನಂತರದ ಇದು ಏನು ಅಂತಂದರೆ, ಈಗ ಈ ವಿದ್ಯಾರ್ಥಿ ಈ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಹೋಗಬೇಕು. ಈಗ ನೋಡಿ, ನಾನು ಎಂ ಬಿ ಬಿ ಎಸ್ ಬಗ್ಗೆ ಮಾತಾಡುವ, ಅದು ಈಗಲೂ ಆ ಕ್ರೇಜ್ ಕಡಿಮೆ ಆಗಿಲ್ಲ. ಆದರೆ ನಾನು ಹೇಳೋದು ಡಿಪ್ಲೊಮೊದಲ್ಲಿ ಕೂಡ, ಈಗ ಟೆಂತ್ ಆದ ನಂತರ ಪಿ ಯು ಸಿ ಆದ ನಂತರ ಡಿಪ್ಲೊಮೊ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಈ ಟೆಂತ್ ಆದಮೇಲೆ ಡಿಪ್ಲೊಮೊ ಮಾಡಿದ್ರೇನು ಅನೇಕ ಟೆಕ್ನಿಷಿಯನ್ಸ್ ಇದೆ. ಈಗ ಸೇ ಫಾರ್ ಎಕ್ಸಾಂಪಲ್, ಮೊದಲೆಲ್ಲನೂ ಡಯಾಲಿಸಿಸ್ ಟೆಕ್ನಿಷಿಯನ್ ಅಂತ ಇರಲಿಲ್ಲ, ಬ್ಲ್ಯಾಕ್ ರೂಮ್ ಟೆಕ್ನಿಷಿಯನ್ ಇರಲಿಲ್ಲ, ಎಕ್ಸ್ರೇ ಎಕ್ಸ್ಪರ್ಟ್ಸ್ ಇರಲಿಲ್ಲ. ಇವೆಲ್ಲವೂ ಟೆಂತ್ ಆದಮೇಲೆ ಮೂರು ವರ್ಷದಲ್ಲಿ ತಯಾರಿ ಆಗಿರುತ್ತೆ. ಅಂದರೆ ಅವ್ನ ಕೈಯಲ್ಲಿ ಒಂದು ಜಾಬ್ ಇರುತ್ತೆ. ಅಂದರೆ ನಾನು ಎಲ್ಲರೂ ನೀವು ಡಾಕ್ಟರ್ ಆಗಬೇಕು ಅಂದವ್ರು ಇದಾಗಿ ಅಂತ ನಾನು ಹೇಳ್ತಿಲ್ಲ. ಅಂದರೆ ನಿಮ್ಮ ನಿಮ್ಮ ಮೀನ್ಸನ್ನ ಹುಡುಕೊಳ್ಳಿ. ಎಲ್ಲರಿಗೂ ಅಫೋರ್ಡಬಿಲಿಟಿ ಇರಲ್ಲ. ಸುಮ್ಮನೆ ಸಿಕ್ಕಾಪಟ್ಟೆ ಸಾಲ ಮಾಡಿ ನನ್ನ ಕೈಲಿ ಆಗ್ತಿಲ್ಲ ಅನ್ನುವಂಥದ್ದನ್ನು ಮಾಡಬಾರ್ದು. ಸೊ ಅದಕ್ಕೆ ಒಂದೊಂದು ಪ್ಲಾನ್ ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ಕೋಬೋದು ಅಂತ ನೋಡೋಣ. ಈಗ ಈಗ ಒಂದು ಎಂ ಬಿ ಬಿ ಎಸ್ ಮಾಡುವ ಒಂದು ವಿದ್ಯಾರ್ಥಿ ಇರ್ತಾನೆ. ಈಗ ಇವಾಗ ನೋಡಿ, ಅವನಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕರೆ, ಕರ್ನಾಟಕದಲ್ಲೇ ಮಾತಾಡೋದಾದರೆ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಒಂದೂವರೆ ಲಕ್ಷದಲ್ಲಿ, ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರು ಒಂದೂವರೆ ಲಕ್ಷದಲ್ಲಿ ಅದು ಮ್ಯಾನೇಜ್ ಆಗುತ್ತೆ. ಒಂದು ವೇಳೆ ಗೌರ್ಮೆಂಟ್ ಸೀಟ್ ಸಿಕ್ಕಲಿಲ್ಲ ಅಂತಂದರೆ ಹತ್ತು ಲಕ್ಷ ಕೊಡಬೇಕು ಪ್ರತಿ ವರ್ಷ. ಹತ್ತು ಲಕ್ಷ ಅವ್ನಿಗೆ ಅಫೋರ್ಡ್ ಮಾಡೋಕ್ಕಾಗತ್ತಾ ಆ ಫ್ಯಾಮ್ಲಿಗೆ? ಇದನ್ನು ನಾನು ಯಾವಾಗಿಂದ ಪ್ಲಾನ್ ಮಾಡಬೇಕಾಗಿತ್ತು ಅದನ್ನು ಯೋಚನೆ ಮಾಡೋದು. ಅದನ್ನೇ ನಾನು ಹೇಳ್ತಿರೋದು ಏನಂದರೆ, ಈಗ ಒಂದು ಮಗು ನಾನು ಗುರುತಿಸ್ತಾ ಇದ್ದೀನಿ, ಈಗ ಹತ್ತು ವರ್ಷ ಆಗಿದೆ ಈ ಮಗುಗೆ, ಇದನ್ನು ನಾನು ಇವರನ್ನ ಇವನಲ್ಲಿ ಆ ಥರದ ಲಕ್ಷಣ ಕಾಣಿಸ್ತಾ ಇದೆ, ಚೆನ್ನಾಗಿ ಒಂದು ಟೆಕ್ನಿಷಿಯನ್ ಇಂಜಿನಿಯರಿಂಗ್ ಆಗ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಇಲ್ಲ ಒಂದು ಟೆಕ್ನಿಷಿಯನ್ ಆಗ್ಬೋದು ಅಂತ ಯೋಚನೆ ಮಾಡೋದು. ಇವತ್ತಿನ ಖರ್ಚು ಏನಿದೆ, ಇವತ್ತಿನ ಖರ್ಚು ಏನು ಅದಕ್ಕೆ ಅಂದರೆ, ಇವತ್ತು ಒಂದು ವೇಳೆ ಇವನು ಟೆಕ್ನಿಷಿಯನ್ ಆಗ್ತಿದ್ದಾನೆ, ಇಂಜಿನಿಯರಿಂಗ್ ಆಗ್ತಿದ್ದಾನೆ, ಡಾಕ್ಟರ್ ಆಗ್ತಿದ್ದಾನೆ, ಮ್ಯಾನೇಜ್ಮೆಂಟ್ ಆಗ್ತಿದ್ದಾನೆ, ಓದ್ತಿದ್ದಾನೆ, ಓದಬೇಕು ಅಂತ ಮಾಡೋದಾದರೆ ಇವನು ಇವತ್ತಿನ ಖರ್ಚೇನು, ಇನ್ನು ಹತ್ತು ವರ್ಷದ ನಂತರ ಇವನು ಆ ಕೋರ್ಸ್ ಮಾಡಿದಾಗ ಆಗುವಂಥ ಖರ್ಚೆಷ್ಟು, ಅದನ್ನು ಲೆಕ್ಕ ಹಾಕಬೇಕು. ಇವತ್ತಿನ ಖರ್ಚು ಅವತ್ತು ಇನ್ಫ್ಲೇಷನ್ ದರವನ್ನು ಗುರುತಿಸಿ ನಾವು, ಅಂದರೆ ಅಷ್ಟು ಸುಲಭವಾಗಿ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ನಾನು ಹೇಳೋದು ಪ್ರತಿ ಐದು ವರ್ಷಕ್ಕೊಮ್ಮೆ ಇವುಗಳು ಡಬಲ್ ಆಗ್ತಾ ಬಂದಿದೆ. ನಾನು ಸುಮ್ಮನೆ ಹಾಗೇನೆ ಅಂಕಿಅಂಶಗಳನ್ನು ನೋಡ್ತಾ ಇದ್ದೆ. ಆದರೆ ಕೆಲವು ಸರಿ ಈಗ ಯುರೋಪ್ ಮತ್ತು ಯು ಎಸ್ ಎಲ್ಲಿ ನೋಡ್ತಾ ಇದ್ರೆ ಅದು ಇನ್ನೂರರಷ್ಟು ಈ ಕಳೆದ ಹದಿನೈದು ವರ್ಷದಲ್ಲಿ ಇನ್ನೂರು ಪರ್ಸೆಂಟ್ ಹೆಚ್ಚಾಗಿದೆ. ಇಂಡಿಯಾದಲ್ಲಿ ನೋಡ್ತಾ ಬಂದರೆ ಈಗ ಅದನ್ನು ಒಂದು ಫಿಫ್ಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಒಂದು ಫೈವ್ ಟು ಟೆನ್ ಇಯರ್ಸ್ ಹೆಚ್ಚಾಗ್ತಾ ಬಂದಿದೆ. ಸೊ ಆ ಇದರಲ್ಲಿ ನಾನು ಯಾವ ರೀತಿಯಲ್ಲಿ ಸೇವ್ ಮಾಡ್ಬೋದು, ಆ ಸೇವಿಂಗ್ಸ್ ನಾವು ಲೆಕ್ಕ ಹಾಕ್ಕೊಳ್ಬೇಕು. ನಾನು ಮತ್ತು ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ, ನಾವು ನಾವೇ ಒಂದು ಕೂಲಿನಾಲಿ ಮಾಡಿ ಒಂದು ಇಪ್ಪತ್ತು ಸಾವಿರನೋ ಇಪ್ಪತ್ತೈದು ಸಾವಿರ ಸಂಪಾದಿಸ್ತಾ ಇದ್ದೀವಿ, ನಾವೇನು ಸೇವ್ ಮಾಡ್ಬೋದು? ಈಗ ಇದರಲ್ಲಿ ಏನು ಅಂದರೆ, ಅತ್ಯಂತ ಬಡ ಕುಟುಂಬ ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ ನಾವು ಕನ್ಸಂಪ್ಷನ್ ಅಥವಾ ಅನುಭೋಗಕ್ಕೆ ಖರ್ಚು ಮಾಡುವಂಥದ್ದು ಬಹುತೇಕ ಎಂಬತ್ತು ಪರ್ಸೆಂಟ್ ಇರುತ್ತೆ. ನಾನು ಎಂಬತ್ತು ಪರ್ಸೆಂಟು ಬರೀ ನನ್ನ ಮನೆ ಬಾಡಿಗೆ, ನನ್ನ ಕರೆಂಟ್ ಬಿಲ್ಲು ಇಂಥದ್ರಲ್ಲೇ ನನಗೆ ಕಳೆದು ಬಿಡ್ತೀನಿ ದುಡ್ಡು. ಎಂಬತ್ತು ಪರ್ಸೆಂಟ್ ಕಳೆದೋಗುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಇರುತ್ತೆ, ಅದರಲ್ಲೂ ಕಾಯಿಲೆ ಅದಕ್ಕೆ ಇದಕ್ಕೆ ಅಂತ ಒಂದಷ್ಟು ಇಟ್ಕೋಬೇಕು. ಇನ್ನು ಇದರಲ್ಲಿ ನಾನು ಶಿಕ್ಷಣಕ್ಕೆ ಎಲ್ಲಿ ಸೇವ್ ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಹಾಗಾಗಿನೇ ಏನು ಪಾಸಿಬಲ್ ಅವಿನ್ಯೂಸ್ ಏನು, ನಾನು ಇಷ್ಟನ್ನು ಸಂಪಾದಿಸ್ತಾ ಇದ್ದೀನಿ, ನನ್ನ ಮಗ ಈ ಥರ ಆಗಲಿ ಅಂತ ನನಗೊಂದು ಕನಸಿದೆ, ಮುಂದೆ ಅವನ ಇಚ್ಛೆ ಅದು ಅದು ಅವನಿಗೂ ಅದೇ ಇಚ್ಛೆ ಬಂದರೆ ಅವ್ನು ಖಂಡಿತ ಓದ್ತಾನೆ. ಆದರೂ ಏನನ್ನೇ ಓದಿಸ್ಬೇಕು ಅಂದ್ರೂ ನಿಮ್ಗೊಂದಷ್ಟು ಹಣ ಬೇಕಲ್ಲ. ಹಾಗಾಗಿ ನೀವೇನು ಮಾಡ್ಬೋದು ಅನ್ನೋಂಥದ್ದನ್ನು ಯೋಚನೆ ಮಾಡಿ. ಈಗ ನಾನು ಗಳಿಸ್ತಾ ಇದ್ದೀನಿ ಮೇಯ್ನ್ ಇನ್ಕಮಿಂದ, ಮೇಯ್ನ್ ಎಂಪ್ಲಾಯ್ಮೆಂಟಿಂದ ನಾನು ಏನೋ ಒಂದು ಕೂಲಿ ಮಾಡ್ತಾ ಇದ್ದೀನಿ, ನನಗೊಂದು ಇಪ್ಪತ್ತು ಸಾವಿರ ಬರ್ತಾ ಇದೆ ಅಂತ. ಇನ್ನೊಂದಷ್ಟು ನನ್ನ ಹತ್ರ ಟೈಮ್ ಇದೆಯಲ್ಲ, ಇನ್ನೂ ನನ್ನ ನಾನು ಎಂಟು ಗಂಟೆ ಕೂಲಿ ಮಾಡಿ ಕೆಲಸ ಮಾಡ್ತಾ ಇದ್ದೀನಿ, ಇನ್ನೊಂದು ನಾಲ್ಕು ಗಂಟೆನೋ ಮೂರು ಗಂಟೆನೋ ಇವತ್ತೇ ಪ್ಲ್ಯಾನ್ ಮಾಡಿ ಇನ್ನೊಂದು ಕಡೆ ನೀವು ಕೆಲಸ ಮಾಡಿ. ಅದು ಮಧ್ಯಮ ವರ್ಗದವ್ರಿಗೂ ಅನ್ವಯಿಸುತ್ತೆ. ತುಂಬ ದೊಡ್ಡ ದೊಡ್ಡ ಕನಸು ಕಾಣೋದು ತಪ್ಪಲ್ಲ, ಆ ಕನಸನ್ನು ಈಡೇರಿಸ್ಕೊಳ್ಳಿಕ್ಕೆ ನಾನು ಎಲ್ಲಿ ಉಳಿತಾಯ ಮಾಡಬೇಕು ಉಳಿತಾಯ ಎಷ್ಟು ಮಾಡಬೇಕು? ಒಂದು ವೇಳೆ ನಾನು ಉಳಿತಾಯ ಸಾಕಾಗಲಿಲ್ಲ ಅಂತಂದರೆ ನಾನು ಇನ್ನೊಂದಷ್ಟು ಎರಡು ಗಂಟೆನೋ ಮೂರು ಗಂಟೆನೋ ಅಡಿಷ್ನಲ್ ವರ್ಕ್ ಮಾಡಬಹುದಾ ನನ್ನ ಮಗ ನನ್ನ ಮಕ್ಕಳ ಒಳಿತಿಗಾಗಿ ಅಂತಲೂ ಅವ್ರು ಯೋಚನೆ ಮಾಡಲೇಬೇಕು. ಅದು ಬಿಟ್ಟು ನಾನು ಇಲ್ಲ ಹಿಂಗೆ ಆಗಬೇಕು ಆಗಬೇಕು ಅಂತಲೇ ಕನಸ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಆದರೆ ನಿಮಗೆ ಅವಿನ್ಯೂಸ್ ಇದೆ, ನಾನು ಹೇಳಿದ್ನಲ್ಲ, ಇಚ್ಛೆ ಪಟ್ಟಲ್ಲಿ ಸಾಕಷ್ಟು ಅವಕಾಶಗಳು, ವಿಪುಲ ಅವಕಾಶಗಳಿದೆ. ಒಂದು ವೇಳೆ ಈ ವಿದ್ಯಾರ್ಥಿಗೆ ನೀವು ಸಾಕ ಫೌಂಡೇಶನ್ ಸರಿಯಾಗಿ ಕೊಡಿ, ಕೊಟ್ಬಿಟ್ಟು ಚೆನ್ನಾಗಿ ಓದಿಸಿ, ಅವನಿಗೆ ಇನ್ನೇನು ಮಾಡಬೇಡಿ, ಚೆನ್ನಾಗಿ ಓದಿಸಿ, ಕೂಡಿಡ್ಲೂ ಬೇಡಿ. ಅವನೊಂದು ವೇಳೆ ಚೆನ್ನಾಗಿ ಓದಿದ್ರೆ ಆ ಇನ್ಸ್ಟಿಟ್ಯೂಷನ್ ಎಲ್ಲಿ ಸೇರ್ತಾನಲ್ಲ ಅವ್ರದ್ದು ಸ್ಕಾಲರ್ಶಿಪ್ ಇರುತ್ತೆ, ಎಲ್ಲ ಇನ್ಸ್ಟಿಟ್ಯೂಷನ್ಗಳದ್ದು ಸ್ಕಾಲರ್ಶಿಪ್ ಇದೆ. ಇನ್ನು ಗೌರ್ಮೆಂಟ್ ಫೀಸಲ್ಲೇ ಅವ್ನು ತೊಗೊಂಡ್ಬಿಟ್ರೆ ನಿಮಗೆ ಖರ್ಚಾಗುವಂಥದ್ದು ತುಂಬ ನಗಣ್ಯ, ಖರ್ಚೇ ಬರಲ್ಲ.
ಹ್ಮ್ ಹ್ಮ್
ಆದರೆ ಆ ಸೀಟ್ಗಳು ತುಂಬ ಕಡಿಮೆ ಇರುತ್ತೆ. ಆ ಮಟ್ಟಕ್ಕೆ ನನಗೆ ಓದಲಿಕ್ಕೆ ನಿಮ್ಮ ಮಕ್ಕಳನ್ನ ಓದಿಸ್ಲಿಕ್ಕೆ ಸಾಧ್ಯ ಆಗತ್ತಾ, ನಿಮ್ಮ ಮಗ ಓದ್ತಾನ, ಮಗಳು ಓದ್ತಾಳ ಅನ್ನುವಂಥದ್ದನ್ನು ನೀವು ಪ್ಲ್ಯಾನ್ ಮಾಡಿ, ಕ್ಯಾಲ್ಕುಲೇಟ್ ಮಾಡಿ, ಆವಾಗ ಖಂಡಿತ ಯಶಸ್ವಿ ಆಗುತ್ತೆ. ಮತ್ತು ಇದ್ರ ಇದರಲ್ಲಿ ಅನೇಕ ಸಂಘ ಸಂಸ್ಥೆಗಳದ್ದು ನೋಡಿ ನೀವು ಸುಮ್ಮನೆ, ಈಗ ಸರ್ಕಾರನೂ ಸ್ಕಾಲರ್ಶಿಪ್ ಕೊಡುತ್ತೆ, ಒಂದು ಇಪ್ಪತ್ತು ಪರ್ಸೆಂಟ್ ಓವರ್ ಆಲ್ ಸರ್ಕಾರಿ ಸ್ಕಾಲರ್ಶಿಪ್ ಸಿಗುತ್ತೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಬಿಟ್ಟು ಮಿಕ್ಕಿದ್ದೇನು ಅವ್ರಿಗೂ ಸ್ಕಾಲರ್ಶಿಪ್ ಯಾರಾದರೂ ಕೊಡ್ತಾರೆ, ಇಲ್ಲ ಸುಮಾರು ಸಂಸ್ಥೆಗಳು ಕೊಡುತ್ತೆ, ಇನ್ಫೋಸಿಸ್ ಕೊಡುತ್ತೆ, ರಿಲಯನ್ಸ್ ಕೊಡುತ್ತೆ, ಕೋಟಕ್ ಮಹೀಂದ್ರ ಬ್ಯಾಂಕ್ ಕೊಡುತ್ತೆ, ಈ ಥರದ್ದು ಅನೇಕ ಬ್ಯಾಂಕ್ಗಳಿದೆ, I C I C bank. ಈಗ ಯಾವುದೇ ಬ್ಯಾಂಕ್ಗಳು ನೋಡಿ, ಈಗ ಆ ಬ್ಯಾಂಕ್ಗಳವ್ರು ಕೂಡ ವಿದ್ಯಾರ್ಥಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ, ಸಿ ಎಸ್ ಆರ್ ಫಂಡ್ ಮೂಲಕ ಒಂದಷ್ಟು ಈ ಕಡೆ ಶಿಫ್ಟ್ ಮಾಡಿ ನಾವು ಆ ಮಕ್ಕಳಿಗೆ ಹೆಲ್ಪ್ ಮಾಡ್ತೀವಿ ಎಜುಕೇಷನ್ಗೆ ಅಂತ ಗುರುತಿಸಿ ಯಾವ್ಯಾವ ಸಂಸ್ಥೆಗಳು, ಅವ್ರು ಏನು ಮಾನದಂಡಗಳೇನು ಇವಾಗೆ ನೋಡಿ ತೆಗೆದು ಆ ಸ್ಕಾಲರ್ಶಿಪ್ಗೆ ಮಗು ಎಂಬತ್ತು ಪರ್ಸೆಂಟ್ ತೊಗೊಂಡಿರಬೇಕು, ಇಷ್ಟು ನಮಗೆ ಇನ್ಕಮ್ ಇರಬೇಕು, ಒಂದು ಕೆಲವೆಲ್ಲ ಒಂದೂವರೆ ಲಕ್ಷದ ಒಳಗಡೆ ಇನ್ಕಮ್ ಇರುವಂಥ ಇವ್ರಿಗೇನೆ ಫ್ಯಾಮ್ಲಿಗೆ ಹೆಲ್ಪ್ ಮಾಡೋರಿದ್ದಾರೆ, ಇನ್ನು ಕೆಲವರು ಎಂಟು ಲಕ್ಷದ ಒಳಗಡೆ ಇರುವಂಥವ್ರಿಗೆ ಮಾಡೋರಿದ್ದಾರೆ. ಈ ಥರದ್ದು ನೋಡಿ ನಾವೆಲ್ಲಿ ಸೂಟ್ ಆಗ್ತೀವಿ, ಇವ್ನು ಯಾವ ಮಟ್ಟಕ್ಕೆ ಓದಿಸ್ಬೋದು, ಈ ಥರದ್ದೆಲ್ಲ ಒಂದು ಪ್ಲ್ಯಾನ್ ಮಾಡಿ ಒಂದು ಕ್ಲಿಯರ್ ಆಗಿ ನಾವು ಹೋಮ್ವರ್ಕ್ ಮಾಡಿ ರೆಡಿ ಇಟ್ಕೊಳ್ಬೇಕು.
ಓಕೆ
ಆ ಘಟ್ಟದಲ್ಲಿ ಪ್ರತಿ ಘಟ್ಟದಲ್ಲೂ ಹೊಸ ಹೊಸದು ಬರ್ತಿರುತ್ತೆ, ಅದನ್ನು ಮಾಡಿಕೊಂಡ್ರೆ ಖಂಡಿತ ಯಶಸ್ವಿ ಆಗುತ್ತೆ.
ಓಕೆ ಖಂಡಿತ.